ತೊಕ್ಕೊಟ್ಟುವಿನ ಉಳ್ಳಾಲ ಪ್ರೆಸ್ ಕ್ಲಬ್ನಲ್ಲಿ ಆಯೋಜಿಸಿದ್ದ ಬಿಜೆಪಿ ಮಂಗಳೂರು ಮಂಡಲದ ಸುದ್ದಿಗೋಷ್ಠಿಯನ್ನ ಉದ್ದೇಶಿಸಿ ಮಾತನಾಡಿದ ಮಂಗಳೂರು ಮಂಡಲ ಬಿಜೆಪಿ ಅಧ್ಯಕ್ಷ ಜಗದೀಶ್ ಆಳ್ವ ಕುವೆತ್ತಬೈಲ್ ಅವರು, ವ್ಯವಸ್ಥಿತವಾಗಿ ಜರುಗುವ ಉಳ್ಳಾಲ ಶಾರದೋತ್ಸವಕ್ಕೆ ಜಿಲ್ಲೆಯಲ್ಲೇ ಕಪ್ಪು ಚುಕ್ಕಿಯನ್ನು ತರುವ ಕೆಲಸ ಪೊಲೀಸ್ ಅಧಿಕಾರಿಗಳಿಂದ ಆಗಿದೆ. ದೈವದೇವರ ಪ್ರಿಯವಾದ ತಾಸೆಯ ಕೋಲುಗಳನ್ನ ಕಿತ್ತೆಸೆಯುವ ಕೃತ್ಯದಿಂದ ಉದ್ವಿಗ್ನ ವಾತಾವರಣ ಕೂಡ ನಿರ್ಮಾಣ ಆಗಿದೆ. ಬೆಳಗ್ಗಿನವರೆಗೆ ಶಾರದಾ ಮೂರ್ತಿಯನ್ನ ಇರಿಸಿ ಬಳಿಕ ವಿಸರ್ಜನೆ ಮಾಡಿರುವುದು ಸಮಸ್ತ ಹಿಂದೂ ಸಮಾಜಕ್ಕೆ ನೋವುಂಟು ಮಾಡಿದೆ. ತಕ್ಷಣ ಕೇಸುಗಳನ್ನ ಹಿಂಪಡೆದುಕೊಂಡು ತಪ್ಪಿತಸ್ಥ ಅಧಿಕಾರಿಗಳನ್ನ ಠಾಣೆಯಿಂದ ವರ್ಗಾಯಿಸಬೇಕು ಎಂದು ಹೇಳಿದರು.
ಮೆರವಣಿಗೆಯ ವ್ಯವಸ್ಥೆಯಲ್ಲಿ ತಾಸೆ ಅಂತ ಇದೆ, ನಮ್ಮ ಪವಿತ್ರವಾದ ತಾಸೆ ಅದು ದೇವರಿಗೆ ಅತ್ಯಂತ ಪ್ರಿಯವಾದ ಆ ಒಂದು ವಾದ್ಯ ಆಗಿರುತ್ತದೆ. ಅದರ ಕೋಲನ್ನು ಎಳೆದುಕೊಂಡು ವಿಕೃತಿಯನ್ನು ಪೊಲೀಸರು ಮೆರೆದಿದ್ದಾರೆ. ಅದರಿಂದಾಗಿ ಅಲ್ಲಿ ಕೆಲವು ಕಾಲ ಉದ್ವಿಗ್ನ ಪರಿಸ್ಥಿತಿ ನಿರ್ಮಾಣವಾಯಿತು. ಕ್ರಮೇಣ ನಮ್ಮ ಹುಡುಗರನ್ನು ಬಂಧಿಸಿ ಠಾಣೆಗೆ ಎಳೆದೊಯ್ದಂತಹ ಸಮಯದಲ್ಲಿ ನಮ್ಮ ಜಿಲ್ಲಾಧ್ಯಕ್ಷರಾದಂತಹ ಸತೀಶ್ ಕುಂಪಲ, ಯಶವಂತಣ್ಣ ಇವರೆಲ್ಲ ಹೋಗಿ ಪೊಲೀಸರಿಗೆ ಮನವರಿಕೆ ಮಾಡಿ ಬೆಳಗ್ಗಿನವರೆಗೆ ಶಾರದೆಯನ್ನು ಅಲ್ಲಿ ನಿಲ್ಲಿಸಿ ಆ ನಂತರ ನಮ್ಮ ಕಾರ್ಯಕರ್ತರನ್ನು ಬಿಡಿಸಿಕೊಂಡು ಹೋದ ಮೇಲೆ ಆ ಮೆರವಣಿಗೆ ಸಾಗುವಂತ ಕೆಲಸ ಆಯಿತು. ಆದರೆ ನಮ್ಮ ಶಾಸಕರು ಅದಕ್ಕೆ ಯಾವುದೇ ಬೆಳಗ್ಗಿನವರೆಗೆ ಶಾರದೆ ನಿಂತರೂ ಕೂಡ ಅದರ ಬಗ್ಗೆ ಯಾವುದೇ ಗಮನವನ್ನು ಹರಿಸಲಿಲ್ಲ. ಆ, ನಮ್ಮ ಮೊಸರು ಉಡಿಕೆ ಸಂದರ್ಭದಲ್ಲೂ ಕೂಡ ಅದೇ ಆಫೀಸರ್ಗಳ ಹೆಸರು ಕೇಳ್ತಾ ಇದೆ, ಈಗ ಕೂಡ ಅದೇ ಆಫೀಸರ್ಗಳ ಕೆಲಸ ಕೇಳ್ತಾ ಇದೆ. ಇದು ಅವರ ಉದ್ದೇಶ ಏನು ಅಂತ ನಮ್ಗೆ ಗೊತ್ತಾಗುದಿಲ್ಲ. ನಮ್ಮ ಹಿಂದೂ ಸಮಾಜದ ವಿರುದ್ಧ ದಬ್ಬಾಳಿಕೆ ಮಾಡ್ತಾ ಇದ್ದಾರ ಅಥವಾ ನಮ್ಮ ಒಳ್ಳೆಯ ಕಮಿಷನರ್ ಅವರಿಗೆ ಕೆಟ್ಟ ಹೆಸರು ತರುವಂತಹ ಕೆಲಸವನ್ನು ಈ ಮೂಲಕ ಅವರು ಮಾಡ್ತಾ ಇದ್ದಾರೆ ಅನ್ನೋ ಒಂದು ಅನಿಸಿಕೆ ನಮ್ಮ ಮನಸ್ಸಿಗೆ ಬಂದಿದೆ. ಆದ್ದರಿಂದ ಅಲ್ಲಿ ಈಗಾಗಲೇ ಒಂದು ಮೂವತ್ತು ಮಂದಿಯ ವಿರುದ್ಧ ಕೇಸನ್ನು ಕೂಡ ದಾಖಲಿಸಿದ್ದಾರೆ. ಅದೇ ರೀತಿ ಇತರರು ಅಂತ ಇನ್ನೂ ಕೂಡ ಹಲವು ಎಫ್ I R ಅಲ್ಲಿ ಉಲ್ಲೇಖವನ್ನು ಮಾಡಿದ್ದಾರೆ. ನಾವು ಈ ಮೂಲಕ ಆಗ್ರಹಿಸುವುದೇನೆಂದರೆ, ಯಾರ ಮೇಲೆ ಕೇಸನ್ನು ಹಾಕಿದ್ದಾರೆ ಆ ಕೇಸನ್ನು ಹಿಂದೆ ತೆಗೆದುಕೊಂಡು ಇನ್ನು ಮುಂದೆ ಅಂತ ಅಧಿಕಾರಿಗಳನ್ನು ಈ ಸ್ಟೇಷನ್ ನಿಂದ ಬೇರೆ ಕಡೆಗೆ ವರ್ಗಾಯಿಸಬೇಕು. ಜನರೊಂದಿಗೆ ಸೌಮ್ಯ ರೀತಿಯಲ್ಲಿ ವರ್ತಿಸುವಂತಹ ಅಧಿಕಾರಿಗಳನ್ನು ನಮ್ಮ ಉಳ್ಳಾಲ ಕ್ಷೇತ್ರಕ್ಕೆ ವಹಿ ನೀಡಬೇಕೆಂದು ನಾವು ಸರ್ಕಾರದಲ್ಲಿ ಮನವಿಯನ್ನು ಮಾಡ್ತಾ ಇದ್ದೇವೆ.
ಇನ್ನು ಬಿಜೆಪಿ ಮಂಡಲ ಕಾರ್ಯದರ್ಶಿ ಮೋಹನ್ ರಾಜ್ ಕೆಆರ್ ಮಾತನಾಡಿ, ಉಳ್ಳಾಲ ಶಾರದೋತ್ಸವ ಗಲಾಟೆ ಕಾಂಗ್ರೆಸ್ ಸರ್ಕಾರದ ಹಿಂದೂ ವಿರೋಧಿ ಮನಸ್ಥಿತಿಯ ಮುಂದುವರಿದ ಭಾಗ ಆಗಿದೆ. ಪೊಲೀಸರ ಷರತ್ತುಗಳನ್ನ ಪಾಲಿಸಿಯೇ ಮೊಸರು ಕುಡಿಕೆ ಶಾರದೋತ್ಸವಗಳನ್ನ ಆಚರಿಸಲಾಗಿದೆ. ಉಳ್ಳಾಲದ ದಸರಾ ಮೆರವಣಿಗೆಯಲ್ಲಿ ಪೊಲೀಸರು ಅತಿರೇಕ ಪ್ರದರ್ಶಿಸಿದ ಪರಿಣಾಮ ಗೊಂದಲ ಉಂಟಾಗಿದೆ. ಶಾರದಾ ವಿಗ್ರಹವನ್ನ ರಸ್ತೆಯಲ್ಲಿರಿಸಿ ಹಿಂದೂಗಳ ಭಾವನೆಗೆ ಪೊಲೀಸರು ಧಕ್ಕೆ ತಂದಿದ್ದಾರೆ. ಉಳ್ಳಾಲ ಶಾರದೋತ್ಸವ ಘಟನೆ ಕುರಿತಂತೆ ಆಯಿಷಾ ಮೊಹಮ್ಮದ್ ಎಂಬ ಹೆಸರಿನಲ್ಲಿ ಹಿಂದೂಗಳನ್ನ ಅಣಕಿಸಿರುವ ಉದ್ರೇಕಕಾರಿ ಪೋಸ್ಟ್ ಜಾಲತಾಣದಲ್ಲಿ ಹರಿದಾಡ್ತಿದ್ರು. ಪೊಲೀಸರು ಇದರ ವಿರುದ್ಧ ಕ್ರಮ ಕೈಗೊಂಡಿಲ್ಲ. ಹಿಂದೂಗಳು ಮಾತ್ರ ಜಾಲತಾಣಗಳಲ್ಲಿ ಪೋಸ್ಟ್ ಹಾಕಿದ ಕೂಡಲೇ ಪೊಲೀಸರ ಸುಮೋಟೋ ಕೇಸ್ ಹಾಕ್ತಾರೆಂದು ಮೋಹನ್ ರಾಜ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು.
ಹಿಂದೂಗಳ ಭಾವನೆಗೆ ಧಕ್ಕೆ ತರುವಂತ ರೀತಿಯಲ್ಲಿ ಪೊಲೀಸ್ ಇಲಾಖೆ ವರ್ತನೆ ಮಾಡಿತ್ತು. ಆದ್ರೂ ಕೂಡ ಇವತ್ತಿನ ತನಕ ನಿಮ್ಗೆ ಗೊತ್ತಿರ್ಬೋದು, ಕಾಂಗ್ರೆಸ್ನ ಒಬ್ಬ ಒಬ್ಬ ನಾಯಕರಾಗಿ ಈ ಬಗ್ಗೆ ಮಾತಾಡ್ಲಿಲ್ಲ. ಅದರ ಅರ್ಥ ನೀವು ನಿಮ್ಮ ವರ್ತನೆ ಹಿಂದೂ ವಿರೋಧಿ ವರ್ತನೆ ಅನ್ನೋದಕ್ಕೆ ಎರಡು ಮಾತಿಲ್ಲ. ಎಷ್ಟೋ ಜನ ಸೋಕಾಲ್ಡ್ ಕಾಂಗ್ರೆಸ್ ನಾಯಕರು ಇಲ್ಲಿ ಇದ್ದಾರೆ. ಸುಹಾಸ್ ಶೆಟ್ಟಿ ಮರ್ಡರ್ ಆದಾಗ ಸುಹಾಸ್ ಶೆಟ್ಟಿ ಮರ್ಡರ್ ಆದ ಸಂದರ್ಭದಲ್ಲಿ ಆರೋಪಿ ಪರವಾಗಿ ನಿಂತು ನಮ್ಮ ಎಂ ಎಲ್ ಎ ಅವರು ಮಾತಾಡ್ತಾರೆ, ಈ ಸೋಕಾಲ್ಡ್ ನಮ್ಮ ಈಗಿನ ಗೌರವಾನ್ವಿತ ಸ್ಪೀಕರ್ ಅವರು ಮಾತಾಡ್ತಾರೆ. ಶಾರದೋತ್ಸವ ಸಮಿತಿಯ ಒಂದು ಮೆರವಣಿಗೆಯಲ್ಲಿ ಶಾರದಾ ಮಾತೆಯ ವಿಗ್ರಹವನ್ನು ರಸ್ತೆಯಲ್ಲಿ ಪ್ರತಿಭಟನೆ ಆಗುವ ಸಂದರ್ಭದಲ್ಲಿ ಸ್ಪಂದನೆ ಕೊಡುವ ಕೆಲಸ ಮಾಡುವುದಿಲ್ಲ. ಈ ಬಗ್ಗೆ ಇವತ್ತಿನ ತನಕ ಮೌನವಾಗಿರ್ತಾರೆ. ಅದರ ಅರ್ಥ ಏನಂದ್ರೆ ಕಾಂಗ್ರೆಸ್ ಸರ್ಕಾರದ ಹಿಂದೂ ವಿರೋಧಿ ನೀತಿ, ಇದರಿಂದಾಗಿ ಅವರು ಮೌನವಾಗಿದ್ದಾರೆ. ನಾನು ಆ ನಂತರ ಈ ಘಟನೆ ಆದ ನಂತರ ಕೆಲವೊಂದು ಸಾಮಾಜಿಕ ಜಾಲತಾಣಗಳನ್ನು ವಿಶ್ಲೇಷಣೆ ಮಾಡಿ ನೋಡಿಕೊಂಡಾಗ ಒಬ್ಬ ಸೋಕಾಲ್ಡ್ ಉಳ್ಳಾಲ ಒಬ್ಬ ಯಾವ ಪುಡ ಪುಡಾರಿ ಹೇಳ್ತಾನೆ, ಇಷ್ಟೆಲ್ಲ ಒಂದು ಗೊಂದಲಗಳಾದ್ರೂ ಕೂಡ ಭಾರತೀಯ ಜನತಾ ಪಾರ್ಟಿಯ ನಾಯಕರು ಸ್ಪಂದನೆ ಕೊಡ್ಲಿಲ್ಲ ಅಂತ ಒಂದು ಮಾತನ್ನು ಹೇಳ್ತಾನೆ. ನಾನು ಕೇಳ್ತಾ ಇದ್ದೇನೆ, ಒಬ್ಬ ಕಾಂಗ್ರೆಸ್ಸಿನವರ ನೀವು ನಿಮಗೆ ಹಾಗಾದ್ರೆ ಏನು ಜವಾಬ್ದಾರಿ ಇಲ್ವಾ? ಕಾಂಗ್ರೆಸ್ನಾಗಿ ಆಗಿ ಹಿಂದೂ ಪರ ಒಂದು ಇಂತಹ ಸಮಸ್ಯೆ ಆದಾಗ ಯಾಕೆ ನೀವು ಬಂದು ಪೊಲೀಸ್ ಸ್ಟೇಷನ್ಗೆ ಬಂದು ಇದರ ಬಗ್ಗೆ ವ್ಯತ್ಯಾಸ ಅದರ ಇತ್ಯರ್ಥ ಮಾಡ್ಲಿಕ್ಕೆ ಬರಲಿಲ್ಲ? ಹಾಗಾದ್ರೆ ನೀವು ಹಿಂದೂ ವಿರೋಧಿಯನ್ನು ಒಪ್ಪಿಕೊಂಡಾಗಿದೆ. ನಾನು ಕೇಳ್ತಾ ಇದ್ದೇನೆ, ಯು ಟಿ ಖಾದರ್ ಅವರೇ, ಬಾಕಿ ಎಲ್ಲ ವಿಷಯಗಳಲ್ಲಿ ಮಾತಾಡ್ತೀರಲ್ಲ, ಈ ವಿಚಾರದಲ್ಲಿ ಯಾಕೆ ಮಾತಾಡುದಿಲ್ಲ ತಾವು? ಈ ವಿಚಾರದಲ್ಲಿ ಆಯ್ತು ಮೌನ ಯಾಕೆ? ನೀವು ಯಾವುದೇ ಪಾರ್ಟಿಯ ಒಂದು ನಾಯಕರಲ್ಲ, ಈಗ ಸ್ಪೀಕರ್. ಇವತ್ತು ಸಮಸ್ತ ಹಿಂದೂಗಳಿಗೆ ಅನ್ಯಾಯ ಆಗಿದೆ. ಉಳ್ಳಾಲದಲ್ಲಿ ಶಾರದೋತ್ಸವ ಸಮಿತಿಯ ಮೆರವಣಿಗೆಯಲ್ಲಿ ಅನ್ಯಾಯ ಆಗಿದೆ. ಈ ಅನ್ಯಾಯ ಸಂದರ್ಭದಲ್ಲಿ ತಾವು ಮಾತಾಡ್ಬೇಕಿತ್ತಲ್ಲ, ಇವತ್ತಿನ ಯಾಕೆ ಮಾತಾಡುದಿಲ್ಲ ಅಂದ್ರೆ ನೀವು ಏನೋ ಹಿಂದಿನ ಕಾರಣಕ್ಕಾಗಿಲ್ಲ ಅರ್ಥ. ನಾನು ಹೇಳ್ತಾ ಇದ್ದೀನಿ, ಪೊಲೀಸ್ ಇಲಾಖೆಗೆ ಒತ್ತಡ ಹೇರುವವರು ಯಾರು? ಪೊಲೀಸ್ ಇಲಾಖೆಗೆ ಒತ್ತಡ ಹೇರುವವರು ಯಾರು ಅಂತ ಹೇಳ್ಬೇಕು ನಮಗೆ. ಒಂದು ಗೊತ್ತಿರ್ಬೋದು, ಫೇಸ್ಬುಕ್ ಅಲ್ಲಿ ಆಯಿಷಾ ಮೊಹಮ್ಮದ್ ಕೆ ಮೊಹಮ್ಮದ್ ಒಂದು ಜಾಲತಾಣದಲ್ಲಿ ಫೇಕ್ ಐಡಿಯಾ, ಅದು ನಮ್ಗೆ ಗೊತ್ತಿಲ್ಲ ಸರ್, ಈ ಫೇಕ್ ಐಡಿಯಾ ನಿಜ ಐಡಿಯಾ ಯಾವುದು ಗೊತ್ತಿಲ್ಲ. ಆ ಒಂದು ಶೀರ್ಷಿಕೆಯಲ್ಲಿ ಹಾಕ್ತಾರೆ, ಈಗಿನ ಸರ್ಕಾರ ಮುಸಲ್ಮಾನರ ಸರ್ಕಾರ, ಹಿಂದೂಗಳಿಗೆ ಏನು ಮಾಡಕ್ಕಾಗ, ಹಿಂದೂಗಳು ಪೊಲೀಸರಿಗೆ ಹೆದರಿ ಓಡ್ತಾ ಇದ್ದಾರೆ, ನಾಚಿಕೆ ಆಗಬೇಕು, ಹಿಂದೂಗಳ ಪರ ಭಾವನೆಗೆ ಧಕ್ಕೆ ಬರುವಂತ ರೀತಿಯಲ್ಲಿ ಒಂದು ಪೋಸ್ಟ್ ಹಾಕುವಾಗ ಎಲ್ಲಿ ಹೋಗಿದೆ ಪೊಲೀಸ್ ಇಲಾಖೆಯವರು? ಒಂದು ಹಿಂದೂ ಯುವ ನಾಯಕ ಏನಾದ್ರು ಒಂದು ಅವನ ಧರ್ಮದ ಪರ ಹಾಕಿದ್ರೆ ಸುಮೋಟ್ ಕೇಸ್ ಮಾಡ್ತೀರಾ? ಎಲ್ಲಿದ್ದೀರಿ? ಮಾಡ್ಬೋದಲ್ಲ ಸುಮೋಟ್ ಕೇಸ್. ನೀವು ಮಾಡ್ಲಿಕ್ಕೆ ಆಗುದಿಲ್ವಾ? ಅಮ್ಮ, ಮೊನ್ನೆ ಸಣ್ಣ ಘಟನೆ ನಡೆದದ್ದು, ಏನೋ ಮಾತುಕತೆ ಮಾತು ನಡೆದದ್ದು ಅಲ್ಲಿ. ಆದ್ರೆ ಮರು ದಿವಸ ಒಂದು ಕಡಿಮೆ ಪಕ್ಷ ಮೂವತ್ತು ನಾಯಕರ ಹೆಸರನ್ನು, ಮೂವತ್ತು ಕಾರ್ಯಕರ್ತರ ಹೆಸರನ್ನು ಹಾಕಿ ಉಳಿದ ನೂರೈವತ್ತು ಮಂದಿ ಇತರ ನೂರೈವತ್ತು ಮಂದಿಯನ್ನು ಷಡ್ಯಂತ್ರ ಮಾಡುವಂತ ಕೇಸನ್ನ ದಾಖಲಿಕೆ ಮಾಡಲಿಕ್ಕೆ ಆಗ್ತದೆ. ಇವತ್ತು ಸಾಮಾಜಿಕ ಜಾಲತಾಣದಲ್ಲಿ ಶಾರದೋತ್ಸವದ ಬಗ್ಗೆ ಬಿಜೆಪಿ ನಾಯಕರ ವಿರುದ್ಧ ಬರೆಯುವಾಗ, ಒಂದು ಹಿಂದೂ ಸಮಾಜದ ಬಗ್ಗೆ ಬರೆಯುವಾಗ ನಿಮ್ಗೆ ಸುಮೋಟೋ ಕೇಸ್ ಮಾಡ್ಲಿಕ್ಕೆ ಬರುವುದಿಲ್ವಾ? ಅದಕ್ಕೆ ನಾನು ಕೇಳ್ತಾ ಇದ್ದೇನೆ, ಒಂದು ವಾರದೊಳಗೆ ನಮ್ಮ ಹಿಂದೂ ಬಾಂಧವರ ಮೇಲೆ ಎಷ್ಟು ಜನರ ಕೇಸ್ ಹಾಕಿದ್ದೀರಿ, ಕೂಡಲೇ ಹಿಂದಕ್ಕೆ ತೆಗೆಯಬೇಕು. ಇಲ್ಲದಿದ್ದರೆ ಭಾರತೀಯ ಜನತಾ ಪಾರ್ಟಿ ಸಮಸ್ತ ಹಿಂದೂಗಳ ಪರವಾಗಿ ನಿಂತು ಮುಂದಿನ ಹೋರಾಟವನ್ನು ನಾವು ಪ್ರಾರಂಭ ಮಾಡಲಿಕ್ಕೆ ಇಚ್ಛೆ ಪಡ್ತೇವೆ ಎಂಬುದನ್ನು ನಮ್ಮ ಅಧ್ಯಕ್ಷರ ಸಮಕ್ಷಮದಲ್ಲಿ ಈ ಮಾತನ್ನು ಹೇಳ್ತಾ ಇದ್ದೇನೆ.
ಇನ್ನು ಉಳ್ಳಾಲ ಮೊಗವೀರ ಸಮಾಜದ ಅಧ್ಯಕ್ಷರಾದ ಯಶವಂತ ಅಮೀನ್ ಮಾತನಾಡಿ, ಪೊಲೀಸರ ಕೃತ್ಯದ ಹಿಂದೆ ಕಾಣದ ಕೈಗಳ ಕೈವಾಡವಿದೆ. ಪ್ರತಿಯೊಂದು ವಿಚಾರಣೆಯಲ್ಲಿಯೂ ಮಾತನಾಡುವ ಶಾಸಕರು ಸ್ಪೀಕರ್ ಉಳ್ಳಾಲದ ಹಿಂದೂಗಳ ಭಾವನೆಗೆ ಧಕ್ಕೆಯುಂಟು ಮಾಡಿರುವುದು ಶಾರದೋತ್ಸವದ ಗಲಾಟೆಗೆ ಪಿಎಸ್ಐಗಳಾದ ಕೃಷ್ಣ ಮತ್ತು ಸಂತೋಷ್ ಅವರೇ ನೇರ ಕಾರಣ. ತೊಕ್ಕೊಟ್ಟು ಮೊಸರು ಕುಡಿಕೆ ಉತ್ಸವದಲ್ಲೂ ಇವರ ದುರ್ವರ್ತನೆಯಿಂದಲೇ ಗಲಾಟೆ ನಡೆದಿತ್ತು. ಈ ಇಬ್ಬರು ಅಧಿಕಾರಿಗಳ ವಿರುದ್ಧ ಪೊಲೀಸ್ ಆಯುಕ್ತರು ಸೂಕ್ತ ಕ್ರಮ ಕೈಗೊಳ್ಳಬೇಕಾಗಿದೆ. ಪೊಲೀಸ್ ಇಲಾಖೆಯ ಗೈಡ್ಲೈನ್ ಪ್ರಕಾರವೇ ನಾವು ಶಾರದೋತ್ಸವ ಮೆರವಣಿಗೆಯನ್ನ ನಡೆಸಿದ್ದೇವೆ. ಮೆರವಣಿಗೆಯಲ್ಲಿ ಟ್ಯಾಬ್ಲೋ ಮೈಕ್ನ ಧ್ವನಿ ಏರಿಸಿದ್ದನ್ನ ಪ್ರಶ್ನಿಸಿದ ಪೊಲೀಸರ ಮೇಲೆ ಕೈ ಮಾಡಿದ್ದಾರೆಂದು ಆರೋಪಿಸಲಾಗಿದೆ. ಈ ವೇಳೆ ದುರ್ವರ್ತನೆ ತೋರಿದ ಪೊಲೀಸರು ಟ್ಯಾಬ್ಲೋ ಒಂದರ ಹುಲಿವೇಷದ ತಾಸೆ ಬಡಿಯುವ ಕೋಲುಗಳನ್ನು ಎಳೆದಾಡಿ ಮುರಿದು ಬಿಸಾಡಿದ್ದು ಹಿಂದೂಗಳ ಧಾರ್ಮಿಕ ಭಾವನೆಗೆ ಧಕ್ಕೆಯುಂಟು ಮಾಡಿದ್ದಾರೆ. ಇದೇ ವೇಳೆ ಕರ್ತವ್ಯಕ್ಕೆ ಅಡ್ಡಿಪಡಿಸಿದ ಆರೋಪದಲ್ಲಿ ರಕ್ಷಿತ್ ಎಂಬ ಯುವಕನ ತಲೆಯಲ್ಲಿ ಸ್ಟಿಚ್ಗಳಿದ್ರೂ ಆತನ ಕೂದಲನ್ನ ಪೊಲೀಸರು ಎಳೆದಿದ್ದಾರೆ. ಹಿಂದೆ ಗಾಯಗೊಂಡಿದ್ದ ತಲೆಯ ಸ್ಟಿಚ್ ಒಡೆದು ರಕ್ತ ಸೋರಿದ್ರೂ ಸಹ ನಾಲ್ಕೈದು ಪೊಲೀಸರು ರಾಕ್ಷಸರಂತೆ ವರ್ತಿಸಿ ಆತನನ್ನ ಠಾಣೆಯೊಳಗೆ ಕೊಂಡೊಯ್ದಿದ್ದಾರೆ. ರಕ್ಷಿತ್ ಜೊತೆ ಮತ್ತಿಬ್ಬರನ್ನ ಪೊಲೀಸರು ಬಂಧಿಸಿದ್ರು. ಬಿಜೆಪಿ ಜಿಲ್ಲಾಧ್ಯಕ್ಷರು ಮುಖಂಡರ ಮಧ್ಯಪ್ರವೇಶದಿಂದ ಶುಕ್ರವಾರ ಮುಂಜಾನೆ ಇಬ್ಬರು ಯುವಕರನ್ನ ಪೊಲೀಸರು ಬಿಟ್ಟು ಕಳುಹಿಸಿದ್ರು. ಓರ್ವ ಪೊಲೀಸ್ ಅಧಿಕಾರಿ ಪ್ರತಿಭಟನೆ ನಡೆಸ್ತಾ ಇದ್ದ ಯುವಕರತ್ತ ಎದೆಯೊಡ್ಡಿ ಮುನ್ನುಗ್ಗಿ ನನ್ನ ಮೇಲೆ ಕೈ ಮಾಡಿ ನೋಡಿ ಎಂದು ಪ್ರಚೋದಿಸಿದ್ದಾರೆ. ರಾಜ್ಯದ ಎಲ್ಲಾ ಕಡೆಗಳಲ್ಲಿಯೂ ಪೊಲೀಸರನ್ನ ಚೂಬಿಟ್ಟು ಹಿಂದೂ ಧಾರ್ಮಿಕತೆಯನ್ನ ಹತ್ತಿಕ್ಕುವ ಕೆಲಸ ಕಾಂಗ್ರೆಸ್ ಸರ್ಕಾರ ಮಾಡಿದೆ ಎಂದರು.
ಒಬ್ಬ ವ್ಯಕ್ತಿಯನ್ನ ಐದಾರು ಪೊಲೀಸ್ ಯೂನಿಫಾರ್ಮ್ ಅಲ್ಲಿದ್ದವರು ಎತ್ತುಕೊಂಡು ಹೋಗ್ಲಿಕ್ಕೆ ಆ ಸಂದರ್ಭದಲ್ಲಿ ಆ ಮಾಬಲ್ಲಿ ಪ್ರಯತ್ನ ಪಡ್ತಾರೆ. ಆತನ ಜೊತೆಗೆ ಇದ್ದವರು ಹೇಳ್ತಿದ್ದಾರೆ, ಅವನ ತಲೆ ಹೊಡೆದೋಗಿದೆ, ಸ್ಟಿಚ್ ಹಾಕಿದ್ದಾರೆ, ಹಣೆಯಲ್ಲಿ ಸ್ಟಿಚ್ ಉಂಟು, ಬಿಟ್ಟು ಬಿಡು ಅವನನ್ನು, ಮಾತಾಡಿ ಸರಿ ಮಾಡುವ ಅಂತ ಹೇಳಿ ಒತ್ತಾಯವನ್ನು ಮಾಡಿದಾಗ ಯಾರೂ ಗಮನಕ್ಕೆ ತಗೊಳ್ಳುವುದಿಲ್ಲ. ನಾನು ಪ್ರತ್ಯಕ್ಷವಾಗಿ ನೋಡ್ತಿದ್ದೇನೆ, ಅವನ ಹಣೆಯಿಂದ ತಲೆಯ ಭಾಗದವರೆಗೆ ಎಂಟು ಸ್ಟಿಚ್ಗಳಿರುವಂತಹ ಗಾಯ. ಆತನ ಕೂದಲನ್ನು ಹಿಡಿದು ಎಳೆದುಕೊಂಡು ಹೋಗ್ತಾರೆ. ಆ ಸ್ಟಿಚ್ ಓಪನ್ ಆಗ್ತುಂಟು, ಕಣ್ಣು ಕಣ್ಣು ಬಿಟ್ಟಾಗೆ ಕಣ್ಣು ಬಿಟ್ಟಾಗೆ ಸ್ಟಿಚ್ ಓಪನ್ ಆಗ್ತದೆ. ಇಂಥ ಒಂದು ದುಷ್ಟ ರೀತಿಯ ರಾಕ್ಷಸಿಯ ಪ್ರವೃತ್ತಿ ನಮ್ಮ ಪೊಲೀಸರಿಗೆ ಯಾಕೆ ಬಂತು? ನಾವು ಪೊಲೀಸರು ನಮ್ಮ ಪೊಲೀಸರಂತ ಯಾಕೆ ಉಲ್ಲೇಖ ಮಾಡ್ತಿದ್ದೇವೆ ಅಂತ ಹೇಳಿದ್ರೆ, ಪ್ರಸ್ತುತ ಪ್ರಜಾಪ್ರಭುತ್ವದಲ್ಲಿ ಪೊಲೀಸರನ್ನು ಇಟ್ಟಿದ್ದೇ ಆರಕ್ಷಕರಾಗಿ, ನಾಗರಿಕರ ರಕ್ಷಣೆಗಾಗಿರುವವರು. ಅಂತ ರಕ್ಷಕರಲ್ಲಿ ಇಂಥ ದುಷ್ಟ ಭಾವನೆ, ರಾಕ್ಷಸಿಯ ಪ್ರವೃತ್ತಿ ಯಾಕೆ ಬಂತು? ಈ ಹಿನ್ನೆಲೆಯನ್ನು ನೋಡ್ತಾ ಹೋದಾಗ ನಮಗೆ ಕಳೆದ ಬಾರಿ ನಡೆದಂತ ಮೊಸರು ಕುಡಿಕೆಯ ಉತ್ಸವದ್ದು ನೆನಪಾಗುವಂಥದ್ದು. ಅಲ್ಲಿಯೂ ಕೂಡ ಅದೇ ಎರಡು ವ್ಯಕ್ತಿಗಳು, ನಾನು ಹೆಸರನ್ನು ಕೂಡ ಹೇಳ್ತೇನೆ ಮಾಧ್ಯಮದ ಮುಖಾಂತರ, ಯಾಕೆ ಹೇಳ್ತಿದ್ದೇನೆ ಅಂತ ಹೇಳಿದ್ರೆ ವರಿಷ್ಠಾಧಿಕಾರಿಗಳು ಇದನ್ನು ತಿಳ್ಕೊಳ್ಬೇಕು, ಅಂತವರನ್ನ ಇಲ್ಲಿ ಇಡಬಾರ್ದು ಅನ್ನುವ ಕಾರಣಕ್ಕಾಗಿ ಸಂತೋಷ್ ಮತ್ತು ಕೃಷ್ಣ ಅನ್ನುವರು ಇಬ್ಬರು ಈ ರೀತಿಯ ದುರಾವರ್ತನೆ. ಈಗಾಗಲೇ ಹೇಳಿದ್ರು, ತಾಸೆಯ ಕೋಲುಗಳನ್ನು ಎಳೆದು ತುಂಡು ಮಾಡಿ ಬಿಸಾಡಿದ್ರು. ತಾಸೆಗೂ ತಾಸೆ ಎರಡು ಭಾಗದಲ್ಲಿ ಮಾತ್ರ ಉಪಯೋಗ ಆಗುವಂಥದ್ದು ಗೊತ್ತಿರಲಿ ನಿಮಗೆ. ಒಂದು ದೈವದ ಕೋಲ ನೇಮೋತ್ಸವದಲ್ಲಿ, ಮತ್ತೊಂದು ಹುಲಿವೇಷದಲ್ಲಿ. ಹುಲಿವೇಷ ಹಾಕುವುದು ಯಾಕಂತ ಹೇಳಿದ್ರೆ ಆತ ಹರಕೆ ಸಲ್ಲಿಸುವಂಥದ್ದು ದೇವಿಗೆ, ಅಂದ್ರೆ ದೈವಿಕ ಕಲ್ಪನೆ ಇರುವಂಥದ್ದು. ಆ ತಾಸೆ ಮತ್ತು ಆ ಕೋಲುಗಳಿಗೆ ಭಾವನಾತ್ಮಕ ಸಂಬಂಧ ಹಿಂದೂ ಸಮಾಜದಲ್ಲಿದೆ. ಈ ರೀತಿ ಇರುವಾಗ ಅದರ ಭಾವನೆಗೆ ಕೈ ಹಾಕಿ ಅದನ್ನು ಹೊಡೆದು ಕಟ್ ಮಾಡಿ ಬಿಸಾಡುವಂಥದ್ದು. ಯಾವುದೋ ಒಂದು ಟ್ಯಾಬ್ಲೋದವರು ಅವರ ಸೌಂಡ್ ಸಿಸ್ಟಮ್ ಅಲ್ಲಿ ಇದ್ದಾಗ ಅದರ ಪೆನ್ ಡ್ರೈವ್ ಅನ್ನು ಎಳೆದುಕೊಂಡು ಬಿಸಾಡುವುದು. ಯಾಕಂತ ಹೇಳಿದ್ರೆ ಈ ಬಾರಿಯ ಶಾರದೋತ್ಸವದಲ್ಲಿ ಅಲ್ಲಿ ಇದ್ದ ದೇವರ ಭಕ್ತರು ಅಥವಾ ಹಿಂದೂ ಕಾರ್ಯಕರ್ತರು ಭಾರಿ ಶಾಂತವಾಗಿದ್ರು. ಹೇಗೆ ಶಾಂತವಾಗಿದ್ರು ಅಂದ್ರೆ, ಈ ಹಿಂದೆ ಕಂಪೇರ್ ಮಾಡಿದ್ರೆ ಹಿಂದೆ ಆ ಟ್ಯಾಬ್ಲೋ ಎದುರುಗಳಲ್ಲಿ ಕುಣಿದಾಡುವ ಕುಪ್ಪಳಿಸುವಂತ ಯುವಕರಿದ್ರು. ಆದ್ರೆ ಈ ಬಾರಿ ಆಗಿರ್ಲಿಲ್ಲ, ಶಾಂತವಾಗಿ ಹೋಗ್ತಿದ್ರು. ಅವರ ಅವರು ಮೊದಲೇ ಹೇಳಿದ್ರು, ಶಾರದೋತ್ಸವ ಸಮಿತಿಯವರು ಹೇಳಿದ್ರು, ಡಿಜೆ ಹಾಕ್ಲಿಕ್ಕಿಲ್ಲ, ಯಾರು ಡಿಜೆ ಹಾಕ್ಲಿಲ್ಲ, ಎರಡೇ ಸ್ಪೀಕರ್ ಇಡಬೇಕು, ಅದನ್ನು ಎಲ್ಲರೂ ಪಾಲನೆ ಮಾಡಿದ್ರು. ಎಲ್ಲವೂ ಪೊಲೀಸರು ಹೇಳಿದಾಗೆ, ಸರ್ವ ಸಮಿತಿ ಹೇಳಿದಾಗೆ ಎಲ್ಲ ಮಾಡಿದ್ರು ಕೂಡ ಈ ಪೊಲೀಸರಿಗೆ ಯಾಕೆ ಈ ಒಂದು ಕಿಚ್ಚು ಬಂತು? ಇದರ ಮೂಲವನ್ನು ಹುಡುಕುತ್ತಾ ಹೋದಾಗ ಇಲ್ಲಿ ಮಾತ್ರ ಅಲ್ಲ, ಉಳ್ಳಾಲದಲ್ಲಿ ಮಾತ್ರ ಅಲ್ಲ, ಎಲ್ಲಾ ಕಡೆಗಳಲ್ಲೂ ಹಿಂದೂ ಧಾರ್ಮಿಕ ಹಬ್ಬಗಳನ್ನ, ಹಿಂದೂ ಶ್ರದ್ಧೆಗಳನ್ನ, ಹಿಂದೂ ಭಾವನೆಗಳನ್ನ ಹತ್ತಿಕ್ಕುವ ಕೆಲಸವನ್ನ ಈಗಿನ ಕಾಂಗ್ರೆಸ್ ಸರ್ಕಾರ ಆದೇಶದ ಮುಖಾಂತರ ಮಾಡಿಸ್ತಿದೆ ಅನ್ನುವಂಥದ್ದು.
ಇನ್ನು ಸುದ್ದಿಗೋಷ್ಠಿಯಲ್ಲಿ ಉಪಾಧ್ಯಕ್ಷರಾದ ರವಿಶಂಕರ್ ಸೋಮೇಶ್ವರ, ಉಳ್ಳಾಲ ಮೊಗವೀರ ಸಮಾಜದ ಮುಖಂಡರಾದ ಬಾಬು ಬಂಗೇರ, ಬಿಜೆಪಿ ಯುವ ಮೋರ್ಚಾದ ಜಿಲ್ಲಾ ಉಪಾಧ್ಯಕ್ಷರಾದ ನಿಶಾಂತ್ ಪೂಜಾರಿ ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದರು.
ಜನರ ಧ್ವನಿ, ಜಾಗೃತಿಯ ಬೆಳಕು, Ullalavani.